ಎಲ್ಲೆಲ್ಲೂ ಕಾಳಿ ಮಹಿಮೆ, ಕಾಳಿ ಕಬ್ಬಾಳಿ ಮಹಿಮೆ, ಎಲ್ಲೆಲ್ಲೂ ಕಾಳಿ ಮಹಿಮೆ.
ಪಗಡೆ ಆಡೋದಕ್ಕೂ ಯೂಸ್ ಮಾಡಿದ್ದಾರೆ, ಮತ್ತೆ ದೇವನ್ ದೇವತೆಗಳು ಮತ್ತೆ ಸಮಯ ಕಳೆದಕ್ಕೂ ಸಹ ಯೂಸ್ ಮಾಡಿದ್ದಾರೆ. ಅದೇ ಆದಂತ ಶಕ್ತಿ ಉಳಿದಿದೆ ಇದಕ್ಕೆ. ಕಾವಡೆ ಶಾಸ್ತ್ರ ಹೇಳೋದಕ್ಕೆ ಕಾವಡೆ ಶಾಸ್ತ್ರನ ಕಲ್ತಿರ್ಬೇಕು, ಸರ್ವಸಿದ್ಧಿ ಆಗಿರ್ಬೇಕು, ದೇವತಾ ಸಿದ್ಧಿ ಆಗಿರ್ಬೇಕು. ಫಸ್ಟ್ ಅಮ್ಮನವ್ರ ದರ್ಶನ ಮಾಡಿ ಒಂದ್ 5 ನಿಮಿಷಗಳ ಕಾಲ ಕೂತ್ಕೊಳ್ಳಿ, ಅಮ್ಮನವ್ರ ಶಕ್ತಿ ನೋಡಿ. ಕೇರಳದಲ್ಲಿ ವಿದ್ಯೆ ಕಲಿಯೋದಕ್ಕೆ ನಾವು ಪರಿಪೂರ್ಣದ ಶಕ್ತಿ ಉಳುವಾಗಿರ್ಬೇಕು, ಮತ್ತೆ ಜ್ಞಾನ ಇರ್ಬೇಕು. ಪರಿಪೂರ್ಣತೆ ಆದ್ಮೇಲೆ ನೀನ್ ಹೋಗಪ್ಪ ಬದುಕು ಅಂತ ನಮ್ಗೆ ಗುರುಗಳು ಹೇಳ್ ಕಳ್ಸಿದ್ಮೇಲೆ ಆ ನಂತರ ನಾವ್ ಇಲ್ಲಿ ಬಂದು ಆ ಕಾವಡೆಯಿಂದನೇ ಕೆಲವು ಶಕ್ತಿ ಪ್ರಯೋಗಗಳು ಮಾಡ್ತೀವಿ. ಮತ್ತೆ ನಾವು ಅಷ್ಟಮಂಗಲ ಪ್ರಶ್ನೆ ಹಾಕ್ತಿವಿ. ಮತ್ತೆ ಶನಿ ಯಾವ ಯಾವ ರೂಪದಲ್ಲಿ ಇರ್ತಾನೆ, ಯಾವ ಗ್ರಹಗತಿಯಲ್ಲಿ ಇರ್ತಾನೆ ಅನ್ನೋ ಲೆಕ್ಕಾಚಾರದಲ್ಲಿ ಅದನ್ನ ನಾವು ತಿಳಿಸಿ, ಈ ತರ ನಿಮ್ಗೆ ಈ ತರ ಶನಿ ಶಾಂತಿ ಇದಿಲ್ಲ ಅಂತಂದ್ರೆ ನವಗ್ರಹ ಶಾಂತಿ ಈ ತರ ಇದೆ ಅಂತ ಹೇಳೋದಕ್ಕೆ ಅಂದ್ರೆ ಹೇಳೋದಕ್ಕೆ ನಮ್ಗೆ ಸಾಧ್ಯ ಆಗುತ್ತೆ. ಹುಟ್ಟಿದಾಗ ಕೆಲವು ದೋಷಗಳು ಇರ್ತವೆ, ಅದನ್ನ ಪರಿಹಾರ ಮಾಡ್ಕೊಂಡಿರಲ್ಲ. ಅದ್ 4 ಜನಕ್ಕೆ ಒಳ್ಳೇದಾಗ್ಲಿ ಅಂತ ಸೇವೆ ಮಾಡ್ತಾ ಇದ್ದೀವಿ.
ಸ್ನೇಹಿತರೆ, eesanje News ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಒಟ್ಟಿಗೆ ಇವತ್ತು ಗುರುಗಳಿದ್ದಾರೆ. ನಮ್ಮ ಸನಾತನ ಧರ್ಮದಿಂದಲೂ ಕೂಡ ಈ ಹಿಂದಿನಿಂದಲೂ ಕೂಡ ಕವಡೆ ಶಾಸ್ತ್ರದ ಒಂದು ಐತಿಹ್ಯನೇ ಇದೆ. ಸೊ ಈ ಕವಡೆ ಶಾಸ್ತ್ರದ ಬಗ್ಗೆ ಇವತ್ತಿಗೂ ಕೂಡ ಜನರಲ್ಲಿ ಸಾಕಷ್ಟು ವಿಶ್ವಾಸ, ನಂಬಿಕೆ ಕೂಡ ಇದೆ. ಸೊ ಕವಡೆ ಶಾಸ್ತ್ರ ಮುಂದಿನ ಭವಿಷ್ಯವನ್ನ ಸೂಚಿಸುವಂತದ್ದು. ಸೊ ಇದ್ರ ಬಗ್ಗೆ ಗುರುಗಳ ಹತ್ರನೇ, ಸ್ವತಃ ಗುರುಗಳ ಹತ್ರನೇ ಕೇಳೋಣ ಬನ್ನಿ ಕವಡೆ ಶಾಸ್ತ್ರದ ಬಗ್ಗೆ. ಗುರುಗಳೇ ನಮಸ್ತೆ.
ನಮಸ್ಕಾರ. ಗುರುಭ್ಯೋ ನಮಃ. ಓಂ ಶ್ರೀ ಕಬ್ಬಾಳಮ್ಮ ದೇವಿಯೇ ನಮಃ.
ಗುರುಗಳೇ ನಮಸ್ತೆ.
ಸರ್ವದೇವತಾ ಕುಲದೇವತಾ ಅನುಗ್ರಹ ದೇವಿಯೇ ನಮಃ.
ಗುರುಗಳೇ, ಇನ್ನು ನಮ್ಮ ಸನಾತನ ಧರ್ಮದಲ್ಲಿ ಈ ಜ್ಯೋತಿಷ್ಯ ಶಾಸ್ತ್ರ ಕೂಡ ಹಿಂದಿನಿಂದಲೂ ಕೂಡ ನಡ್ಕೊಂಡ್ ಬಂದಿರುವಂತದ್ದು. ಅದರಲ್ಲಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಪ್ರತ್ಯೇಕವಾಗಿ ಒಂದು ಕವಡೆ ಶಾಸ್ತ್ರ ಕೇಳುವಂಥದ್ದು. ಸೊ ಕವಡೆ ಶಾಸ್ತ್ರದ ಬಗ್ಗೆ ಹೇಳೋದಾದ್ರೆ ಎಷ್ಟು ಅದರಲ್ಲಿ ಸತ್ಯಾಸತ್ಯತೆ, ಮುಂದಿನ ಭವಿಷ್ಯ ತಿಳಿಯುತ್ತೆ ಮನುಷ್ಯನ.
ಹೌದು, ಇದು ಕೆಲವು ಜನಕ್ಕೆ ಗೊತ್ತಿಲ್ಲ. ಪಗಡೆ ಆಡೋದಕ್ಕೂ ಯೂಸ್ ಮಾಡಿದ್ದಾರೆ, ಮತ್ತೆ ದೇವನ್ ದೇವತೆಗಳು ಮತ್ತೆ ಅವರವರ ಸಮಯ ಕಳೆದಕ್ಕೂ ಸಹ ಯೂಸ್ ಮಾಡಿದ್ದಾರೆ. ಮತ್ತೆ ಇದಕ್ಕೆ ಇದೇ ಆದಂತ ಶಕ್ತಿ ಉಳಿದಿದೆ, ಇದಕ್ಕೆ ಶಕ್ತಿ ಇದೆ. ಆ ಶಕ್ತಿನ ಜನಗಳು ಕೇಳಬಹುದು, ನಾವು ಕಾಡೆ ಹಾಕಿದ ತಕ್ಷಣನೇ ಒಳ್ಳೇದಾಗ್ಬಿಡುತ್ತಾ ಅಥವಾ ಇದೆಲ್ಲ 5-3 ಬಿದ್ರೆ ಒಳ್ಳೇದಾಗ್ಬಿಡುತ್ತಾ ಅಂತೆಲ್ಲ ಕೇಳ್ತಾರೆ. ಅದಿಲ್ದೆ ಯಾರು ನಾವು ಸೃಷ್ಟಿ ಮಾಡೋದಕ್ಕಾಗಲ್ಲ, ಅದನ್ನು ಬೇಕು ಅಂತ ಬೆಳೆಸೋದಕ್ಕಾಗಲ್ಲ. ಅದು ದೇವರ ಅನುಗ್ರಹವಾಗಿ ಉತ್ಪತ್ತಿಯಾಗಿರುವಂತ ಶಕ್ತಿ ಇದು. ಅದನ್ನ ನಾವು ಕಾವಡೆ ಹಾಕಿ ಬರುವಂತ ಭಕ್ತರುಗಳಿಗೆ ಅವರ ಮತ್ತೆ ಏನು ಕಷ್ಟ ಕಲ್ಪನೆಗಳು ಏನಿರುತ್ತೆ ಅಥವಾ ಅವ್ರದ್ದು ಭವಿಷ್ಯವಾಣಿಗಳು ಏನಿರುತ್ತೆ ಅದನ್ನ ನಾವು ಅದು ವಿದ್ಯೆ ಕಲ್ತಿರೋರು ಮಾತ್ರ ಗೊತ್ತಿರುತ್ತೆ. ಕಾವಡೆ ಶಾಸ್ತ್ರ ಏನು ಅಂತಂದ್ರೆ, ಅದ್ರ ಅನುಭವ ಏನು ಅಂತಂದ್ರೆ, ಆ ವಿದ್ಯೆ ಯಾರು ಕಲ್ತಿರ್ತಾರೆ ಅವ್ರಿಗೆ ಅನುಭವ ಮಾತ್ರ ಇರುತ್ತಿದ್ದು. ಅದನ್ನ ನಾವು ಹಾಕಿ ಅದನ್ನ ಅಥವಾ ಏನು ಅವರ ಕಷ್ಟ ಕಲ್ಪನೆಗಳೇನಿದೆ ಅದನ್ನ ನಾವು ತಿಳ್ಕೊಂಡು ಆ ಭಕ್ತರುಗಳಿಗೆ ಈ ತರ ಕಷ್ಟ ಇದೆ, ಈ ತರ ಪರಿಹಾರ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಈ ತರ ಹೋಗಿ ಈ ದಾರಿಲಿ ಹೋಗಿ ಈ ದಾರಿಲಿ ಹೋದ್ರೆ ಒಳ್ಳೇದಾಗುತ್ತೆ ಅಂತ ಹೇಳೋದಿಕ್ಕೆ ಇದನ್ನ ನಾವು ಪರಿಪೂರ್ಣವಾಗಿ ಶಕ್ತಿ ಉಳ್ಳವಾಗಿ ಅದನ್ನ ಆ ವಿದ್ಯೆ ಕಲ್ತಿರ್ಬೇಕು. ಸುಮ್ನೆ ಯಾರೇ ಕವಡೆ ಬಿಡ್ತೀನಿ, ನಾನು ಕವಡೆ ಶಾಸ್ತ್ರ ಹೇಳ್ತೀನಿ ಅನ್ನೋದಕ್ಕಾಗಲ್ಲ. ಅದಕ್ಕೆ ಕಾವಡೆ ಶಾಸ್ತ್ರ ಹೇಳೋದಕ್ಕೆ ಕಾವಡೆ ಶಾಸ್ತ್ರನ ಕಲ್ತಿರ್ಬೇಕು, ಸರ್ವಸಿದ್ಧಿ ಆಗಿರ್ಬೇಕು, ದೇವತಾ ಸಿದ್ಧಿ ಆಗಿರ್ಬೇಕು. ಅದಿದ್ರೆ ಮಾತ್ರ ಕಲೀಲಿಕ್ಕೆ ತುಂಬಾ ಅನುಕೂಲತೆ ಆಗುತ್ತೆ.
ಗುರುಗಳೇ, ಇದು ಇನ್ನು ತಾವ್ ಹೇಳಿದ್ರೆ ಕವಡೆ ಶಾಸ್ತ್ರ ಅಂದ್ರೆ ಎಲ್ರು ಮಾಡಕ್ ಆಗೋದಿಲ್ಲ, ಎಲ್ರು ಹೇಳೋದಕ್ ಆಗೋದಿಲ್ಲ.
ಹೌದು.
ಸೊ ಅದು ವಿದ್ಯೆ ಕಲ್ತಿರ್ಬೇಕು ಅಂತ ಹೇಳಿ ತಾವ್ ಎಲ್ಲಿ ಕಲ್ತ್ರಿ ಅಂತ ಹೇಳ್ಬೋದು ಗುರುಗಳೇ?
ಹೌದು, ಖಂಡಿತ. ಇದು ನಾನು ಮೂಲತಃವಾಗಿ ಕೇರಳದಲ್ಲಿದ್ದೆ. ಕೇರಳದಲ್ಲಿ ನಾನು ಅಷ್ಟಮಂಗಲ ಪ್ರಶ್ನೆ ಹಾಕೋದು ಕಲ್ತಿದ್ದೀವಿ, ಮತ್ತೆ ಕವಡೆ ಶಾಸ್ತ್ರ, ಮತ್ತೆ ನಾನು ಕೊಳ್ಳೇಗಾಲದಲ್ಲಿ ಸುಮಾರು ಒಂದು ಎರಡು ಎರಡು ವರ್ಷಗಳ ಕಾಲ ಇದ್ದೆ. ಕೇರಳದಲ್ಲಿ ಒಂದು ಎರಡು ಎರಡು ವರ್ಷ 3 ವರ್ಷ ಇದ್ದೀವಿ, ಮತ್ತೆ ನಾಸಿಕಲ್ಲಿ ಇದ್ವಿ. ಅಲ್ಲೆಲ್ಲ ನಾವು ವಿದ್ಯೆ ಪೂರ್ಣಗತಿ ಮಾಡಿ ಮತ್ತೆ ವಿದ್ಯೆಯನ್ನು ನಾವು ಸರಿ ಪರಿಪೂರ್ಣವಾಗಿ ಕಲ್ತ್ಕೊಂಡು ಆ ನಂತರ ಬಂದು ನಾವಿಲ್ಲಿ ಶಾಸ್ತ್ರ ಹೇಳೋದಕ್ಕೆ ಸಾಧ್ಯ ಆಗೋದು. ಸುಮ್ನೆ ನಾವು ಶಾಸ್ತ್ರ ಹೇಳ್ತೀವಿ ಮತ್ತೆ ಭವಿಷ್ಯ ಹೇಳ್ತೀವಿ ಅನ್ನೋದಕ್ಕೆ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಇದು ಪರಿಪೂರ್ಣತೆ ಇದ್ರೆ ಮಾತ್ರ ಒಬ್ಬ ಮನುಷ್ಯ ಆ ವಿದ್ಯೆ ಪರಿಪೂರ್ಣತೆ ಆಗಿದ್ರೆ, ಮತ್ತೆ ದೇವತೆ ಮುಖ್ಯವಾಗಿ ವಿದ್ಯೆ ಅನ್ನೋದಕ್ಕಿಂತ ದೇವತೆ ಅನುಗ್ರಹ ಆಗಿರ್ಬೇಕು. ನಾವೇನು ಪೂಜೆ ಮಾಡ್ತೀವಿ, ಆ ಪೂಜೆ ಅನುಗ್ರಹ, ಕುಲದೇವತೆ ಅನುಗ್ರಹ ಆದ್ರೆ ಮಾತ್ರ ನಾವು ಕಲ್ತಿರುವಂತ ವಿದ್ಯೆ ಮತ್ತೆ ಕುಲದೇವತೆ ಅನುಗ್ರಹ ಆದ್ರೆ ಆ ಶಕ್ತಿ ಪೂರ್ಣವಾಗಿ ನಾವು ಶಾಸ್ತ್ರ ಹೇಳೋದಕ್ಕೆ ಅನುಕೂಲತೆ ಆಗುತ್ತೆ.
ಗುರುಗಳೇ, ಇನ್ನು ನೀವು ಇದು ಹೇಳಿದ್ರಿ, ಕೇರಳ ಹೇಳಿದ್ರಿ. ಕೇರಳ ಮತ್ತೆ ಕೊಳ್ಳೇಗಾಲ ಅಂದ್ರೆ ಬಹುತೇಕ ಎಲ್ಲ ಜನರಿಗೂ ಭಯ ಆಗುತ್ತೆ. ಅಲ್ಲಿ ಮಾಟ ಮಂತ್ರಕ್ಕೆ ಪ್ರಸಿದ್ಧವಾದಂತ ಜಾಗ ಅದು ಕೊಳ್ಳೇಗಾಲ ಮತ್ತೆ ಕೇರಳ ಅಂತಂದ್ರೆ.
ಹೌದು ಹೌದು, ಖಂಡಿತ ಹೌದು.
ಯಾಕೆ ಜನಗಳಲ್ಲಿ ಅಷ್ಟೊಂದು ಭೀತಿ ಮತ್ತೆ ಯಾಕೆ ಅದು ಅಷ್ಟು ಫೇಮಸ್ ಗುರುಗಳೇ ಕೊಳ್ಳೇಗಾಲ ಕೇರಳ ಅಂದ್ರೆ?
ಕೇರಳ ಮತ್ತೆ ಕೊಳ್ಳೇಗಾಲ ಅಂತಂದ್ರೆ ಆಗಿನ ಕಾಲದಲ್ಲಿ ಸುಮಾರು ಒಂದು 400-500 ವರ್ಷಗಳ ಇತಿಹಾಸದಲ್ಲಿ ಇರುವಂತ ಶಕ್ತಿ ಪೂರ್ಣವಾದಂತ ಶಾಸ್ತ್ರ ಇದು. ಆ ಕೇರಳದಲ್ಲಿ ಮಾಯಂಗನಂತ ಒಂದು ದೊಡ್ಡ ಒಂದು ಊರಿದೆ. ಆ ಊರಲ್ಲೆಲ್ಲ ಮಾಂತ್ರಿಕರು ಮತ್ತೆ ಕೆಲವೊಂದು ಅವ್ರು ಬೇಕಾದವ್ರಿಗೆ ಮಾತ್ರ ಕಲ್ಸೋದು ಇದನ್ನ. ಈಗ ನಾವು ಶುದ್ಧೀಕರಣವಾಗಿ ಒಳ್ಳೇದಾಗಿದ್ದೀವಿ ಮತ್ತೆ ನಮ್ಮ ಆತ್ಮ ಶುದ್ಧೀಕರಣವಾಗಿದೆ ಅಂತಂದ್ರೆ ಆ ವ್ಯಕ್ತಿಗೆ ವಿದ್ಯೆ ಪರಿಣಿತ ಅಂದ್ರೆ ಆ ವಿದ್ಯೆನ ಕಲ್ಸ್ಕೊಡ್ತಾರೆ. ಇಲ್ಲಾಂದ್ರೆ ಯಾವ್ದೇ ಕಾರಣಕ್ಕೂ ಯಾವ ವ್ಯಕ್ತಿ ಅಂದ್ರೆ ಇನ್ನೊಂದಕ್ಕೆ ಏನಂದ್ರೆ ನಾವು ದೈವ ಅನುಗ್ರಹ ಆಗಿರ್ಬೇಕು. ನಾವು ಈ ಜನ್ಮ ತಾಳಿರೋದನ್ನೇ ದೈವ ಅನುಗ್ರಹದಿಂದ ನಾವು ತಾಳಿರ್ತೀವಿ ಜನ್ಮನ. ಸುಮ್ನೆ ಯಾರೋ ವ್ಯಕ್ತಿಗೆ ನೀವು ಬಂದು ನಾನು ಪೂಜೆ ಮಾಡೋದಕ್ಕಾಗಲ್ಲ, ನಾವು ನಿಮ್ ಬಂದು ನಿಮ್ ಚಾನಲ್ ಅಲ್ಲಿ ನಾವು ಆಂಕರ್ ಆಗಿರ್ತೀವಿ ಅಂತ ಇರೋದಕ್ಕಾಗಲ್ಲ. ಇದಕ್ಕೆ ದೈವತ ಅನುಗ್ರಹ ಇರ್ಬೇಕು ಮತ್ತೆ ಕುಲದೇವತೆ ಅನುಗ್ರಹ ಇರ್ಬೇಕು. ಮತ್ತೆ ನಾವು ಕೇರಳದಲ್ಲಿ ವಿದ್ಯೆ ಕಲಿಯೋದಕ್ಕೆ ನಾವು ಪರಿಪೂರ್ಣದ ಶಕ್ತಿ ಉಳುವಾಗಿರ್ಬೇಕು ಮತ್ತೆ ಜ್ಞಾನ ಇರ್ಬೇಕು. ಆ ಜ್ಞಾನ ಇದ್ರೆ ಅದನ್ನ ಕಲ್ತಿ ನಾವು ಬರುವಂತ ಭಕ್ತರೊಳಗೆ ಹೇಳೋದಿಕ್ಕೆ ಸಾಧ್ಯವಾಗುತ್ತೆ. ನಮ್ಗೆ ಎಷ್ಟೋ ಜನ ಬರ್ತಾರೆ, ಒಳ ಮನ್ಸಲ್ಲಿ ನಮ್ಗೆ ಏನಿದೆ ಹೇಳಿ ಗುರುಗಳೇ, ನಮ್ ಕೈಯಲ್ಲಿ ಏನಿದೆ ಅಂತ ಹೇಳಿ ಅಂತ ಎಷ್ಟೋ ಜನ ಪರೀಕ್ಷೆ ಮಾಡೋರು ಇದಾರೆ. ಅದಕ್ಕೆ ನಾವು ಪರಿಪೂರ್ಣವಾಗಿ ಶಕ್ತಿ ಪೂರ್ಣವಾಗಿದ್ರೆ ತಾನೇ ನಾವು ಹೇಳೋದಕ್ಕಾಗೋದು ಭಕ್ತರುಗಳಿಗೆ. ಒಳ್ಳೆಯವರು ಬರ್ತಾರೆ, ಕೆಟ್ಟವರು ಬರ್ತಾರೆ. ಸಾಮಾನ್ಯವಾಗಿ ಜನಗಳು ದೇವಸ್ಥಾನಕ್ಕೆ ಬರೋರು ಗುರುಗಳೇ ಆಗಿದ್ದಾರೋ ಏನ್ ಮಾಡ್ತಾರೋ ಅಂತ ಕೇಳೋದಕ್ಕೂ ಬರ್ತಾರೆ, ಪರೀಕ್ಷೆ ಮಾಡೋದಕ್ಕೂ ಬರ್ತಾರೆ. ಮತ್ತೆ ಇಲ್ಲಿ ಏನು ಶಕ್ತಿ ಇದೆಯೋ ಇಲ್ವೋ, ಗುರುಗಳು ಒಳ್ಳೆ ಮಾಡ್ಕೊಟ್ರೆ ನಮ್ಗೆ ಒಳ್ಳೇದಾಗುತ್ತೋ ಇಲ್ವೋ ಅಂತ ಕೇಳೋರು ಸುಮಾರು ಜನ ಬರ್ತಾರೆ. ಅದಕ್ಕೆ ಕೆಲವು ಜನ ಅವ್ರು ಮಾಡೋದು ಸರಿನೇ. ಯಾಕೆಂದ್ರೆ ಈಗಿನ ಕಾಲದಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ ಒಂದು ಎರಡು ಅಕ್ಷರ ಕಲ್ತ್ಕೊಂಡು ಅಥವಾ ಅಟ್ಲೀಸ್ಟ್ ಏನಾದ್ರು ಒಂದು ಚಿಕ್ಕ ಪುಟ್ಟ ಏನಾದ್ರು ಒಂದ್ ಮಾಡ್ಕೊಂಡು ನಾನ್ ಕಲ್ತಿದ್ದೀನಿ, ನಾನ್ ಮಾಡ್ತೀನಿ, ನಾನ್ ದೇವಸ್ಥಾನ ಕಟ್ಟಿದ್ದೀನಿ, ಅದೆಲ್ಲಾ ಮಾಡ್ತೀನಿ ಅಂತ ಸುಮಾರು ಜನ ಆಗ್ಬಿಟ್ಟಿದ್ದಾರೆ. ಯಾಕೆ ಜನಗಳು ಮಾಡೋದು ತಪ್ಪು ಅಂತ ನಾವ್ ಹೇಳೋದಿಕ್ಕಾಗಲ್ಲ, ನಾವು ಮಾಡ್ತಾ ಇರೋದು ಸರಿ ಅಂತನೂ ನಾವ್ ಹೇಳೋದಿಕ್ಕಾಗಲ್ಲ. ಜನಗಳು ಪರೀಕ್ಷೆ ಮಾಡ್ಬೇಕು, ಆ ನಂತರ ನಾವು ಪರೀಕ್ಷೆಯಲ್ಲಿ ಗೆದ್ರೇನೆ ನಾವು ಪಂಡಿತರು ಅಂತ ಅನ್ಸ್ಕೊಳ್ಳೋದಿಕ್ಕೆ ಸಾಧ್ಯ ಆಗೋದು.
ಎಂತ ಮಾತು ಹೇಳಿದ್ರಿ ನಿಜ ಗುರುಗಳೇ. ಇತ್ತೀಚೆಗೆ ಈ ಫೇಕ್ ಜ್ಯೋತಿಷಿಗಳು ಜಾಸ್ತಿ ಆದ್ರು ಅಂತ ಅನ್ಸುತ್ತೆ, ವಸೂಲಿಗೆ ಇಳಿದು ಬಿಟ್ರು ಅಂತ ಅನ್ಸುತ್ತೆ.
ಖಂಡಿತ ಖಂಡಿತ. ಈ ಏನಾಗ್ಬಿಟ್ಟಿದೆ ಅಂದ್ರೆ ವಸೂಲಿನೂ ಮಾಡ್ತಿದ್ದಾರೆ, ಮತ್ತೆ ಯಾರೋ ಒಬ್ರು ಕೆಟ್ಟದ್ ಮಾಡೋದ್ರಿಂದ ಯಾರೋ ಒಬ್ರು ಹೆಣ್ಮಕ್ಳಿಗೆ ಫೋನ್ ಮಾಡ್ತಾರೆ ಅಂತ ಹೇಳ್ತಾರೆ, ಮತ್ತೆ ಕೆಲವ್ರಿಗೆ ಏನೋ ಇದ್ ಮಾಡ್ತಾರೆ ಅಂತ ಹೇಳ್ತಾರೆ. ಅದ್ ಯಾರೋ ಮಾಡಿದ ತಪ್ಪುಗಳು ಎಲ್ಲಾ ಪಂಡಿತರುಗಳಿಗೂ ಮತ್ತೆ ಎಲ್ಲಾ ಅರ್ಚಕರಿಗೂ ಎಲ್ಲ ಮತ್ತೆ ದೇವರುಗಳು ಸೇವೆ ಮಾಡುವಂತ ಭಕ್ತರು ದೇವಗಳು ಸೇವೆ ಮಾಡುವಂತ ಎಲ್ಲಾರ್ಗು ಕೆಟ್ಟ ಹೆಸರು ಬರುತ್ತೆ. ಯಾರೊಬ್ಬ ಮಾಡುವಂತ ವ್ಯಕ್ತಿಗಳಿಂದ ನಮ್ಗೆಲ್ಲ ಕೆಟ್ಟ ಹೆಸರು ಬರುತ್ತೆ. ಅದಕ್ಕೋಸ್ಕರವಾಗಿ ಜನಗಳು ಮಾಡೋದು ಸರಿನೇ, ಇವರು ಮಾಡ್ತಾರೋದು ಸರಿನೇ ಆಗಿದೆ.
ನಿಜ, ಅವ್ರ ಪರೀಕ್ಷೆ ಮಾಡಿ ಹೌದಾ ಅಲ್ವೋ ಅಂತೇಳಿ ಅಲ್ಲಿ
ಹೌದು. ಈಗ ನಾವ್ ಭಕ್ತರಿಗೆ ಏನ್ ಹೇಳ್ತೀವಿ ಅಂತಂದ್ರೆ, ಫಸ್ಟ್ ಆಫ್ ಆಲ್ ಬರುವಂತ ಭಕ್ತರುಗಳಿಗೆ ಫಸ್ಟ್ ಅಮ್ಮನವ್ರ ದರ್ಶನ ಮಾಡಿ ಒಂದ್ 5 ನಿಮಿಷಗಳ ಕಾಲ ಕುತ್ಕೊಳ್ಳಿ, ಅಮ್ಮನವ್ರ ಶಕ್ತಿ ನೋಡಿ. ಈಗ ನಿಮ್ ಮನಸ್ಸು ಶುದ್ಧತೆ ಆಗಿದ್ರೆ ಖಂಡಿತ ಅಮ್ಮನವ್ರು ನಿಮ್ಗೆ ಪರಿಪೂರ್ಣವಾಗಿ ಕಾಣಿಸ್ತಾರೆ. ಅಥವಾ ನಿಮ್ಮಲ್ಲಿ ಸ್ವಲ್ಪ ಕೂಲ್ ಆಗುತ್ತೆ. ಅಥವಾ ಏನಾದ್ರೂ ಸಮಸ್ಯೆಗಳಿತ್ತಂದ್ರೆ ನಾನು ಇಲ್ಲಿ ಹೋದ್ರೆ ಈ ಸ್ಥಾನಕ್ಕೆ ಹೋಗಿದ್ದೀನಿ, ಕುಲದೇವತೆ ಅನುಗ್ರಹವಾಗಿ ಶಕ್ತಿ ಇದೆ ಈ ದೇವಸ್ಥಾನದಲ್ಲಿ, ಗುರುಗಳ ಹತ್ರ ಶಕ್ತಿ ಇದೆ, ನಾವು ಗುರುಗಳ ಹತ್ರ ಶಾಸ್ತ್ರ ಕೇಳಿದ್ರೆ ಅದಕ್ಕೆ ಪರಿಹಾರ ಹೇಳ್ತಾರೆ ಅನ್ನೋದು ಅವ್ರೇನ್ ಹೇಳ್ತಾರೆ ಅವ್ರು ತಿಳ್ಕೊಂಡಾಗ ನಾವ್ ಅದಕ್ಕೆ ಪರಿಹಾರ ಹೇಳಿದಾಗ ಮತ್ತೆ ಅದು ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಅದು ಪರಿಪೂರ್ಣತೆ ಇಲ್ಲ ಅಂದ್ರೆ ಯಾವ್ದು ಏನು ಮಾಡೋದಕ್ಕಾಗಲ್ಲ.
ಏನು ಮಾಡಕ್ಕಾಗಲ್ಲ. ನಿಜ ಗುರುಗಳೇ.
ಹೌದು.
ಗುರುಗಳೇ, ಇನ್ನು ನಾನ್ ಕೇಳ್ಪಟ್ಟಾಗಿ ನೀವು ಲಕ್ಷಾಂತರ ರೂಪಾಯಿ ದುಡಿಮೆ ಮಾಡ್ತಾ ಇದ್ದಂತ ಉದ್ಯೋಗ ಬಿಟ್ಟು ಈ ಜ್ಯೋತಿಷ್ಯ ಅಥವಾ ಕಬ್ಬಾಳಮ್ಮನ ದೇವರ ಆರಾಧಕರಾಗಿ ನೀವು ಬಂದ್ಬಿಡ್ತೀರಿ.
ಹ್ಮ್ ಹ್ಮ್ ಹೌದು.
ಯಾಕೆ ಆ ರೀತಿ ಲಕ್ಷಾಂತರ ರೂಪಾಯಿ ದುಡ್ಡಿದ್ದಂತ ಉದ್ಯೋಗ ಬಿಟ್ಟು ಯಾಕೆ ಇಲ್ಲಿಗೆ ಬಂದ್ರಿ ಅಂತ ಆಶ್ಚರ್ಯ.
ಈಗ ಜನಗಳು ಸಾಮಾನ್ಯವಾಗಿ ಹೇಳ್ಬೋದು, ದೇವಸ್ಥಾನದಲ್ಲಿ ಏನೋ ದುಡ್ಡು ಮಾಡೋದಕ್ಕೆ ಬರ್ತಾರೆ, ಮತ್ತೆ ಏನೋ ಜ್ಯೋತಿಷ್ ಹೇಳೋದ್ರಿಂದ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಾರೆ ಅಂತ. ನಾನ್ ತಿಳ್ಕೊಂಡಾಗ 12 ವರ್ಷ ಹುಡುಗನಿಂದನೇ ನಾನು ಆಲ್ಮೋಸ್ಟ್ ಬಿಲ್ಡಿಂಗ್ ಕಾಂಟ್ರಾಕ್ಟ್ ಕೆಲಸ ಮಾಡಿಸ್ತಾ ಇದ್ದೆ. ಅಂದ್ರೆ ವುಡ್ ವರ್ಕ್ ಕಾಂಟ್ರಾಕ್ಟ್ ಕೆಲಸ ಮಾಡಿಸ್ತಾ, ನನ್ನ ಹತ್ರ 15-20 ಜನ ಕೆಲಸ ಮಾಡಿಸ್ತಾ ಇದ್ದೆ. ಈಗ ನಾನು ಆಲ್ಮೋಸ್ಟ್ ಚನ್ನಪಟ್ಟಣ, ramanagara, ಬೆಂಗಳೂರು ಮತ್ತೆ ಕೊಳ್ಳೇಗಾಲ ಈ ಕಡೆ ಎಲ್ಲ ಕೆಲಸ ಆಲ್ಮೋಸ್ಟ್ ಎಲ್ಲಾ ಬಿಲ್ಡಿಂಗ್ ಸುಮಾರು ಒಂದು 2000 ಬಿಲ್ಡಿಂಗ್ ಅಷ್ಟು ಕೆಲಸ ಮಾಡಿಸಿದ್ದೀನಿ ನಾನು. ಆದ್ರೆ ನಾನು ಯಾಕೆ ಈ ಸ್ಥಾನ ಅಂದ್ರೆ ಪೂಜೆ ಮಾಡೋದಕ್ಕೆ ನನ್ಗೆ ಕುಲದೇವತೆ ಅನುಗ್ರಹ ಯಾಕಾಯ್ತು ಅಂತಂದ್ರೆ, ನಮ್ಮ ಮೂಲ ಅಂದ್ರೆ ನಮ್ಮ ಅಜ್ಜಿಯವ್ರು ಮಾಡ್ತಿದ್ರು, ನಮ್ಮ ಅಜ್ಜಿ ತಾತ ಇದ್ರು, ಅವರಿಂದನೇ ದೇವಸ್ಥಾನ ಉತ್ಪತ್ತಿ ಆಗಿರೋ. ಸುಮಾರು 40-45 ವರ್ಷದಿಂದ ಈ ದೇವಸ್ಥಾನ ಇರೋದ್ರಿಂದ ಅಂದ್ರೆ ವಂಶಪಾರಂಪರ್ಯವಾಗಿ ಬರ್ಬೇಕಲ್ವಾ ಇದು. ನಮ್ಮ ಅಜ್ಜಿ ಮಾಡ್ತಾ ಇದ್ರು, ನಮ್ ಚಿಕ್ಕಪ್ಪ ಮಾಡ್ತಾ ಇದ್ರು, ನಂತರ ನಮ್ ತಂದೆ ಮಾಡ್ತಿದ್ರು. ಆ ನಂತರ ನನ್ಗೆ ಕುಲದೇವತೆ ಅನುಗ್ರಹ ಆಯ್ತು. ಆ ನಂತರ ನಾವು ಅಂದ್ರೆ ಪರಿಪೂರ್ಣತೆ ಕುಲದೇವತೆ ಅನುಗ್ರಹ ಆದ ತಕ್ಷಣ ನಾನು ಬಂದು ಪೂಜೆ ಮಾಡ್ಲಿಲ್ಲ. ಅಂದ್ರೆ ನಾವು ಸಿದ್ಧಿ ಕಾರ್ಯ ಮಾಡ್ಕೊಂಡ್ವಿ. ಸಿದ್ಧಿ ಕಾರ್ಯ ಮಾಡಿ ಮತ್ತೆ ಕೆಲವು ದೇವತೆಗಳನ್ನ ಹೊಲಿಸ್ಕೊಂಡು ಮತ್ತೆ ಕೆಲವು ಸರ್ವ ವಿದ್ಯೆಗಳನ್ನ ಹೊಲಿಸ್ಕೊಂಡು ನಾವು ಅಂದ್ರೆ ಒಳ್ಳೆ ದೊಡ್ಡ ದೊಡ್ಡವ್ರನ್ನ ನಾವು ಗುರುಗಳನ್ನ ಅವ್ರನ್ನೆಲ್ಲ ಸೇವೆ ಮಾಡಿ ಅವರ ಸೇವೆ ಪ್ರಕಾರವಾಗಿ ನಾವು ಅವರು ದೀಕ್ಷೆ ಕೊಟ್ಟು ನಮ್ಗೆ ಆ ನಂತರ ನಾವು ನಾನ್ ಪರಿಪೂರ್ಣತೆ ಆದ್ಮೇಲೆ ನೀನ್ ಹೋಗಪ್ಪ ಬದುಕು ಅಂತ ನಮ್ಗೆ ಗುರುಗಳು ಹೇಳ್ ಕಳ್ಸಿದ್ಮೇಲೆ ಆ ನಂತರ ನಾವ್ ಇಲ್ಲಿ ಬಂದು ಈ ಕಾರ್ಯ ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಅಂತ ಸೇವೆ ಮಾಡ್ತಾ ಇದೀವಿ.
ಗುರುಗಳೇ, ಒಂದ್ ನಿಷ್ಠುರವಾದಂತ ಪ್ರಶ್ನೆ ಕೇಳ್ತೀನಿ, ದಯಮಾಡಿ ಅನ್ಯತಾ ಭಾವಿಸ್ಬೇಡಿ.
ಖಂಡಿತ ಹೇಳಿ.
ಈಗ ಕಾಂಟ್ರಾಕ್ಟರ್ ಆಗಿ ನೀವು ಕೆಲಸ ಮಾಡಿರ್ತೀರಿ, ಒಂದು ಸುಮಾರು ಒಂದ್ ನೂರಾರು ಬಿಲ್ಡಿಂಗ್ ಗಳನ್ನ ಕಟ್ಟಿದಿರಿ, ಆ ಲಕ್ಷಾಂತರ ರೂಪಾಯಿ ದುಡಿತಾ ಇದ್ರಿ.
ಹ್ಮ್ ಹ್ಮ್ ಹೌದು. ಹ್ಮ್
ಇಲ್ಲಿ ಕವಡೆ ಶಾಸ್ತ್ರ ಕೇಳಕ್ ಬರುವಂತ ಒಬ್ಬ ಬಡವ ಅಥವಾ ಭಕ್ತ ಅವ್ನ್ 100 ರೂಪಾಯಿ ಮೇಲೆ ತೆಗೆಯೋದಕ್ಕೆ ಹಿಂದೆ ಮುಂದೆ ನೋಡ್ತಾನೆ. ಇಲ್ಲಿ ಯಾವುದೇ ಹಣ ಮಾಡೋ ಉದ್ದೇಶನೂ ಇಲ್ಲ ನಿಮ್ದು.
ಹೌದು, ಇದು ಅದೇ ಹೇಳಿದ್ನಲ್ಲ, ನಾನ್ ಜನ್ಮ ತಾಳಿರೋದೇ ಒಂದು ಏನೋ ಒಂದು ಅನುಗ್ರಹ ಅಂತ.
ಯಾಕೆ ಬಂದ್ರಿ ಈ ಫೀಲ್ಡ್ಗೆ ಅನ್ನೋದೇ ನನ್ನ ಪ್ರಶ್ನೆ.
ನಾವು ಎಲ್ಲಾರು ಅಂದ್ರೆ ವಿಗ್ರಹನ ಮುಟ್ಟಿ ಪೂಜೆ ಮಾಡೋದಿಕ್ಕೂ ಎಲ್ಲಾರ್ಗೂ ಸಾಧ್ಯ ಇಲ್ಲ. ನಾನ್ ತಿಳ್ಕೊಂಡಂಗೆ ಆ ಸೇವೆ ಮಾಡೋ ಭಾಗ್ಯ ಇದೆಯಲ್ಲ, ಅದೇ ನನ್ಗೆ ಒಂದ್ ಕೋಟಿ ಆಸ್ತಿ ಇದ್ದಾಗೆ. ಮತ್ತೆ ನನ್ಗೆ ಈ ಜನ್ಮದಲ್ಲಿ ನಾನ್ ಏನೇ ಪಾಪ ಕರ್ಮಗಳು ಮಾಡಿದ್ರು ಅದಕ್ಕೆ ನಾನು ಮುಕ್ತಿ ಅಂತ ನಾನು ಹೇಳಕ್ಕೆ ನಾನು ತುಂಬಾ ಇಷ್ಟಪಡ್ತೀನಿ. ಇನ್ನೊಂದೇನ್ ವಿಶೇಷವಾಗಿ ಏನಂತಂದ್ರೆ, ನಾಲ್ಕು ಜನಕ್ಕೆ ಸೇವೆ ಮಾಡ್ತಾ ಇದೀನಲ್ವಾ, ಅವ್ರ ಪಾಪ ಕರ್ಮಗಳನ್ನ ನಾನು ಪರಿಹಾರ ಮಾಡ್ತಾ ಇದೀನಲ್ವಾ, ಅದಕ್ಕಿಂತ ದೊಡ್ಡ ಭಾಗ್ಯ ನನ್ಗೆ ಇನ್ನೇನು ಇಲ್ಲ, ಇನ್ನೇನ್ ಇರುತ್ತೆ ನನ್ಗೆ ಆ ಕೋಟಿ ಆಸ್ತಿಗಿಂತ. ನಾಲ್ಕು ಜನಕ್ಕೆ ಒಳ್ಳೇದು ಕೆಟ್ಟದ್ದು ಅಂದ್ರೆ ಕೆಲವ್ರು ಕೆಟ್ಟದಾಗಿರುತ್ತೆ, ಕೆಲವ್ದು ಏನೋ ಸಮಸ್ಯೆಗಳು ಇರುತ್ತೆ, ಎಲ್ಲೋ ಸುಮಾರು ಕಡೆ ಸುತ್ತಿರ್ತಾರೆ, ಏನ್ ಹೋದ್ರು ಪರಿಹಾರ ಆಗಿರಲ್ಲ. ಅವಾಗ ಏನ್ ಮಾಡ್ತೀವಿ ನಾವು, ಅದನ್ನ ಪರಿಹಾರವಾಗಿ ಮಾಡ್ಕೊಟ್ಟು ನಾವು ಅವ್ರಿಗೆ ಒಳ್ಳೇದ್ ಮಾಡ್ತಾ ಇರೋದ್ರಿಂದ ಅವರು ಎಷ್ಟೋ ಜನ ಒಳ್ಳೇರಾದ್ಮೇಲೆ ನಿಮ್ ಹೆಂಡತಿ ಮಕ್ಳೆಲ್ಲ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡ್ತಾರಲ್ವಾ, ನಿಮ್ ಕುಟುಂಬ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡ್ತಾರೆ. ಅದೇ ನಮ್ ಕೋಟಿ ಇದ್ದಂಗೆ. ಈಗ ನನ್ನ ಹತ್ರ ಕೋಟಿ ಇರುತ್ತೆ.
ಎಂತ ಮಾತು,
ಈಗ ಕೆಲವ್ರಿಗೆ ಏನಾಗಿರುತ್ತೆ, ದುಡ್ಡಿರೋ ಅಮೌಂಟ್, ಅದು ಲಕ್ಷ್ಮಿ ಅಂದ್ರೆ ಅಮೌಂಟ್ ಇರುತ್ತೆ, ಮತ್ತೆ ಎಲ್ಲ ಇರುತ್ತೆ. ಅವ್ರಿಗೆ ಸ್ವೀಟ್ ತಿನ್ಬೇಕಂತ ತುಂಬಾ ಆಸೆ ಇರುತ್ತೆ, ಸ್ವೀಟ್ ತಿನ್ನೋದಕ್ಕೆ ಆಗಲ್ಲ, ಯಾಕೆಂದ್ರೆ ಶುಗರ್ ಇರುತ್ತೆ. ಯಾಕೆಂದ್ರೆ ದೇವ್ರು ಎಲ್ಲಾನು ಕೊಡ್ತಾನೆ, ಒಂದ್ ಏನಾದ್ರೂ ಒಂದು ಕಿತ್ಕೊಂಡಿರ್ತಾನೆ. ಹಾಗೆ ನಮ್ಗೆ ಆಗ ಆಗ್ಬಾರ್ದು. ದೇವ್ರು ನಮ್ಗೆ ಎಲ್ಲಾ ತರನು ವಿದ್ಯೆ ಕೊಟ್ಟಿದ್ದಾನೆ, ಬುದ್ಧಿ ಕೊಟ್ಟಿದ್ದಾನೆ, ಶಕ್ತಿ ಕೊಟ್ಟಿದ್ದಾನೆ, ಜ್ಞಾನ ಕೊಟ್ಟಿದ್ದಾನೆ, ನಾಲ್ಕು ಜನಕ್ಕೆ ಒಳ್ಳೇದ್ ಕೆಟ್ಟದ್ ಮಾಡುವಂತ ಶಕ್ತಿ ವಿದ್ಯೆ ಕೊಟ್ಟಿದ್ದಾನೆ ನಮ್ಗೆ. ಅದನ್ನ ಒಳ್ಳೆ ರೀತಿ ಬಳಸ್ಕೊಂಡು ಮತ್ತೆ ನಾಲ್ಕು ಜನಕ್ಕೆ ಒಳ್ಳೇದಾದ್ರೆ ನಿಮ್ ಕುಟುಂಬ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡ್ತಾರಲ್ಲ, ಅದೇ ನಮ್ಗೆ ಕೋಟಿ ಇದ್ದಾಗೆ.
ಎಂತ ಒಳ್ಳೆ ಮಾತು ಹೇಳಿದ್ರಿ, ದೊಡ್ಡ ಮಾತು ಹೇಳಿದ್ರಿ ಗುರುಗಳೇ, ಅದ್ಭುತ ಮಾತು.
ಖಂಡಿತ
ಕವಡೆ ಶಾಸ್ತ್ರದಲ್ಲಿ ಹೆಂಗೆ ಸೂಚನೆ ಸಿಗುತ್ತೆ? ಇವಾಗ ಒಟ್ಟು ಎಷ್ಟು ಕವಡೆ ಇರುತ್ತೆ, ಎಷ್ಟು ಆ ಕವಡೆ ಬಿದ್ರೆ ಶುಭ ಶಕುನ ಅಥವಾ ಅಪಶಕುನ, ಆತರ ಹೇಳಿ ಎಕ್ಸ್ಪ್ಲೇನ್ ಮಾಡ್ಬೋದಾ?
ಖಂಡಿತ. ಇದು 9 ಕವಡೆಗಳಿರುತ್ತೆ ನವಗ್ರಹ ಅಂತ. 9 ಕವಡೆಗಳಲ್ಲಿ ಮತ್ತೆ 1 3 5 ಬಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಅಂದ್ರೆ ಅವರು ಅನುಚರವಾಗಿ ಮತ್ತೆ ಗುರು ಶುಕ್ರ ಮತ್ತೆ ಶನಿ ಯಾವ ಯಾವ ರೂಪದಲ್ಲಿ ಇರ್ತಾನೆ, ಯಾವ ಗ್ರಹಗತಿಯಲ್ಲಿ ಇರ್ತಾನೆ ಅನ್ನೋ ಲೆಕ್ಕಾಚಾರದಲ್ಲಿ ಅದನ್ನ ನಾವು ತಿಳಿಸಿ, ಈ ತರ ನಿಮ್ಗೆ ಈ ತರ ಶನಿ ಶಾಂತಿ ಇದಿಲ್ಲ ಅಂತಂದ್ರೆ ನವಗ್ರಹ ಶಾಂತಿ ಈ ತರ ಇದೆ ಅಂತ ಹೇಳೋದಕ್ಕೆ ಅಂದ್ರೆ ಹೇಳೋದಕ್ಕೆ ನಮ್ಗೆ ಸಾಧ್ಯ ಆಗುತ್ತೆ. ಕೆಲವ್ರಿಗೆ ಏನಾಗ್ಬಿಡುತ್ತೆ ಅಂದ್ರೆ ಕವಡೆ ಬಿದ್ದಿದ ತಕ್ಷಣ ಎಲ್ಲ ಒಳ್ಳೇದಾಗುತ್ತೆ ಅನ್ನೋದು ಕೆಲವರು ತಿಳ್ಕೊಂಡಿರ್ಬೋದು. ಆ ಕವಡೆಯಲ್ಲಿ ಇರುವಂತ ಶಕ್ತಿ ಅಂದ್ರೆ ಅಷ್ಟ ದೇವತೆಗಳು ಈ ಕವಡೆಯಲ್ಲಿ ಅಡಗಿರ್ತಾರೆ. ಇದಕ್ಕೆ ನವಗ್ರಹಗಳು ಮತ್ತೆ ಅಷ್ಟ ದೇವತೆಗಳು ಅಡಗಿರ್ತದೆ.
ನವಗ್ರಹಗಳ
ನವಗ್ರಹಗಳು ಮತ್ತೆ ಅಷ್ಟ ದೇವತೆಗಳು ಅಡಗಿರೋದ್ರಿಂದನೇ ಇದು ಕವಡೆ. ಮತ್ತೆ ಎಲ್ಲಾರು ಮನುಷ್ಯನ ಮನೆಯಲ್ಲಿ ಯಾರು ಈ ಕೆಲವ್ರು ಹೇಳ್ತಾರೆ, ಈ ಪಚ್ಚಿಲಿ ಘಟ್ಟ ಅದೆಲ್ಲ ಇದ್ ಮಾಡ್ತಿದ್ರು ಆಗಿನ ಕಾಲದಲ್ಲಿ, ಘಟ್ಟ ಬರ ಆಡ್ತಿದ್ರು, ಮತ್ತೆ ಮಕ್ಳುಗಳು ಟೈಮ್ ಪಾಸ್ ಮಾಡಿದ್ರೆ ಮನೆಯಲ್ಲಿ ಯಾವ್ದು ಕಾವಡೆನ ಬಿಡಬಾರ್ದು ಅಂತ ಯಾಕೆ ಹೇಳ್ತಾರೆ ಅಂತಂದ್ರೆ, ಅಷ್ಟ ದೇವತೆಗಳು ಮತ್ತೆ ನವಗ್ರಹ ದೇವತೆಗಳು ಎಲ್ಲ ಅಡಗಿರ್ತಾರೆ. ಮತ್ತೆ ಅದನ್ನ ನಾವು ತುಳಿಯೋ ಜಾಗದಲ್ಲಾಗ್ಲಿ ಆಟ ಆಡೋ ಜಾಗದಲ್ಲಾಗ್ಲಿ ಮಾಡ್ಬಾರ್ದು ಅಂತಾನೆ ಇದನ್ನ ಕವಡೆನ ಅಷ್ಟಲಕ್ಷ್ಮಿಗೆ ಹೋಲಿಸ್ತೀವಿ ನಾವ್ ಇದನ್ನ.
ಮನೇಲಿ ಕವಡೆ ಆಟ, ಕವಡೆ ಆಡಬೇಡಿ ಅಂತ ಹೇಳ್ತಾರೆ, ಕವಡೆ ಆಟ ಇದೇ ಕಾರಣಕ್ಕೆ ಗುರುಗಳ ಆಡಿದ್ರೆ ಏನಾಗುತ್ತೆ ಗುರುಗಳ ಮನೇಲಿ ಕವಡೆ ಆಟ?
ಇದೇ ಕಾರಣಕ್ಕೆ ಹೇಳೋದು ಇದನ್ನ. ಅದೇ ಅಂದ್ರೆ ದರಿದ್ರಗಳು ಪ್ರಾಪ್ತಿ ಆಗುತ್ತೆ ತುಳಿಯೋ ಸ್ಥಳದಲ್ಲಿ, ಮತ್ತೆ ನಾವ್ ಇದೆಲ್ಲ ಮಾಡ್ತೀವಲ್ವಾ, ಅದು ಆಗ್ಬಾರ್ದು ಅಂತಾನೆ ಹಿರಿಕರುಗಳು ಅದನ್ನ ಹೇಳಿರೋದು. ಇದೇನು ಇವತ್ತೊಂದು ಕಾವಡೆ ಶಾಸ್ತ್ರ ಇವತ್ತೊಂದಲ್ವಾ, ಸತ್ಮಾರು ನಾನ್ ತಿಳ್ಕೊಂಡಂಗೆ ಸುಮಾರು ವರ್ಷಗಳು, ಅದು ತಲೆಮಾರು ಅಂದ್ರೆ ಸುಮಾರು ಒಂದು ನಾನ್ ತಿಳ್ಕೊಂಡಂಗೆ 4-5 ವರ್ಷ ಹಿಂದೆಗಡೆಯಿಂದನೂ ಸುಮಾರು ಬಂದಿದೆ ಇದು. ಇವತ್ತು ನಿನ್ನೆ ದಶಮಾನಗಳಿಂದ ಬಂದಿದೆ.
ನಾನು ಅನ್ಕೊಂಡೆ ದಶಮಾನ, ಒಂದು 500 ದಶಮಾನ ಆ ತರ ಹೇಳ್ತಾ ಇದ್ದಾರೆ.
ಹೌದು, ಅವತ್ತಿಂದನೂ ಬಂದಿದೆ. ಋಷಿ ಮುನಿಗಳು ಸಹ ಇದನ್ನ, ಈಗ ಋಷಿ ಮುನಿಗಳು ಇದನ್ನ ಏನು ಮಾಡ್ತಿದ್ರು ಕವಡೆನ ಅಂತಂದ್ರೆ, ದಿಕ್ಕುಗಳು ತಿಳ್ಕೊಳ್ಳೋದಕ್ಕೋಸ್ಕರ, ಆ ವ್ಯಕ್ತಿ ಬರ್ತಾ ಇದ್ದಾನೆ ಒಳ್ಳೇದನೋ ಕೆಟ್ಟದನೋ ತಿಳ್ಕೊಳ್ಳೋದಕ್ಕೋಸ್ಕರ, ಮತ್ತೆ ದೇವತೆ ಅನುಗ್ರಹವಾಗಿ, ಮತ್ತೆ ನವಗ್ರಹ ಗದೆ ಅಂದ್ರೆ ಈಗ ನವಗ್ರಹ ದೇವತೆಗಳಿದಾರಲ್ವಾ, ಅವ್ರು ಯಾವ ದಿಕ್ಕಲ್ಲಿದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಇದನ್ನ ತುಂಬಾ ಪ್ರಯೋಗ ಮಾಡ್ತಾ ಇದ್ರು ಇವಾಗ.
ಒಂದ್ 400-500 ವರ್ಷ ಆಗ್ಬೋದಾ?
ಅದನ್ನ ಸಾಮಾನ್ಯವಾಗಿ ಜನಗಳು ಇವಾಗ ಶಾಸ್ತ್ರ ಮತ್ತೆ ಈ ಇದನ್ನೆಲ್ಲ ಹೇಳೋದಕ್ಕೆ, ಕವಡೆ ಶಾಸ್ತ್ರ ಹೇಳೋದಕ್ಕೆ, ಮತ್ತೆ ಕವಡೆ ಶಾಸ್ತ್ರ ಹೇಳೋದಕ್ಕೆ ಫಸ್ಟ್ನೇ ಶಕ್ತಿ ಅಂದ್ರೆ ಕಾವಡೆ. ಆ ಕಾವಡೆಯಿಂದನೇ ಕೆಲವು ಶಕ್ತಿ ಪ್ರಯೋಗಗಳು ಮಾಡ್ತೀವಿ. ಮತ್ತೆ ನಾವು ಅಷ್ಟಮಂಗಲ ಪ್ರಶ್ನೆ ಹಾಕ್ತಿವಿ, ಮತ್ತೆ ಅವ್ರಿಗೆ ಈ ಕುಂಡಲಿಗಳ ಚೆಕ್ ಮಾಡ್ತೀವಿ, ಅವ್ರ ಹೆಸರು ಡೇಟ್ ಆಫ್ ಬರ್ತ್ ಎಲ್ಲ ತಗೊಂಡು ಅದೆಲ್ಲ ಚೆಕ್ ಮಾಡಿದ್ರೆ ಈ ತರ ದೋಷಗಳಿದೆ. ಕೆಲವ್ರು ಏನ್ ಮಾಡ್ತಾರೆ ಅಂತಂದ್ರೆ ಈ ಹುಟ್ಟಿದಾಗ ಕೆಲವು ದೋಷಗಳು ಇರ್ತವೆ, ಅದನ್ನ ಪರಿಹಾರ ಮಾಡ್ಕೊಂಡಿರಲ್ಲ, ಅಥವಾ ಎಲ್ಲೋ ಬಿದ್ದಿರ್ತಾರೆ, ಆಕ್ಸಿಡೆಂಟ್ ಆಗಿರುತ್ತೆ, ಅದು ರಾಹು ದೋಷ ಆಗಿರುತ್ತೆ, ಅದನ್ನ ಪರಿಹಾರ ಮಾಡ್ಕೊಂಡಿರಲ್ಲ, ಇಲ್ಲ ದರಿದ್ರ ಪ್ರಾಪ್ತಿ ಆಗಿರುತ್ತೆ, ಅದನ್ನ ಪರಿಹಾರ ಮಾಡ್ಕೊಂಡಿರಲ್ಲ. ಅವ್ರಿಗೇನಾಗುತ್ತೆ, ಎಲ್ಲೇ ಹೋದ್ರು ಹಣಕಾಸಾಗ್ಲಿ ಅಥವಾ ವ್ಯವಹಾರಗಳಾಗ್ಲಿ ಅಥವಾ ಏನೇ ಆದ್ರೂ ಏನಕ್ಕೆ ಕೈ ಹಾಕಿದ್ರು ದರಿದ್ರ ಪ್ರಾಪ್ತಿ ಆಗುತ್ತೆ ಹೊರತು ಯಾವ್ದೇ ಕೆಲಸ ಕಾರ್ಯವಂತೂ ಪರಿಪೂರ್ಣತೆ ಆಗಲ್ಲ. ಅವಾಗ ಶಾಸ್ತ್ರ ಕೇಳಬೇಕು ಭಕ್ತರುಗಳು, ಅದನ್ನ ಒಳ್ಳೇದು ಕೆಟ್ಟದನ್ನ ಅಂದ್ರೆ ಒಳ್ಳೆ, ನೀವ್ ಹೇಳ್ದಂಗೆ ಆವಾಗ್ಲೇ ಒಂದ್ ಕ್ವಶನ್ ಕೇಳಿದ್ರಿ ನೀವು, ಎಲ್ಲಾರು ಕವಡೆ ಬಿಡ್ತಾರೆ, ಎಲ್ಲಾರು ಶಾಸ್ತ್ರ ಹೇಳ್ತಾರೆ ಅನ್ನೋದಕ್ಕಿಂತ ಒಳ್ಳೆಯರ್ ಯಾರು ಅಂತ ನೀವು ತಿಳ್ಕೊಬೇಕು ಭಕ್ತರುಗಳು. ಈಗ ಒಂದ್ ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ದೇವರೆಲ್ಲ ಇದಾಗ್ಬಿಡುತ್ತೆ ಅನ್ನೋದು ತಪ್ಪು. ಅಲ್ಲಿ ದೇವ್ರು ಆ ಶಕ್ತಿ ಏನಿರುತ್ತೆ, ಮತ್ತೆ ಅಲ್ಲಿ ಇರುವಂತ ಅರ್ಚಕರು ಪಂಡಿತರುಗಳು ಏನು ಶಕ್ತಿ ಹೊಂದಿರ್ತಾರೆ ಅದನ್ನ ತಿಳ್ಕೊಂಡು ಅದನ್ನ ಕೆಲಸ ಮಾಡಿ. ಅವರು ಗುರುಗಳು ಏನ್ ಹೇಳಿರ್ತಾರೆ, ಅಟ್ಲೀಸ್ಟ್ ನಾವ್ ಏನ್ ಹೇಳಿರ್ತೀವಿ ಪರಿಹಾರ ಪೂಜೆಗಳಿಗೆ, ಅದನ್ನ ಮಾಡಿ, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಯಾರು ಸುಮ್ನೆ ಯಾರು ಶಾಸ್ತ್ರ ಹೇಳೋದಕ್ಕಾಗಲ್ಲ. ಈಗ ನಾನೇ ದುಡ್ಡು ಮಾಡ್ಬೇಕನ್ನೋದೇನಿಲ್ಲ ಇಲ್ಲಿ. ಈಗ ನಾನು ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ ಅಂತ ನೀವು ಸೇವೆ ಮಾಡಿ, ನಾಲ್ಕು ಜನಕ್ಕೆ ಒಳ್ಳೇದಾದ್ರೆ ನನ್ಗೂ ಒಳ್ಳೇದಾಗುತ್ತೆ ಅನ್ನೋದು ಆ ಆಶೆಯಿಂದ ನಾವು ಇದನ್ನ ಈ ವಿದ್ಯೆ ನಾಲ್ಕು ಜನಕ್ಕೆ ನಾನು ದುಡ್ಡು ಮಾಡ್ಬೇಕನ್ನಂಗಿದ್ರೆ ನಾನು ಇವತ್ತು ಒಂದು ಬಿಲ್ಡಿಂಗ್ ಕೆಲಸ ಮಾಡ್ಸಿದ್ರೆ ಈಗ ವುಡ್ ವರ್ಕ್ ಕಾಂಟ್ರಾಕ್ಟ್ 200-250 ರೂಪಾಯಿ ಅಡಿ ಇದೆ ಅಲ್ವಾ? ಆಲ್ಮೋಸ್ಟ್ ನಾನು ಕೆಲಸ ಮಾಡ್ಸಿದ್ರೆ ಒಂದು ವಾರಕ್ಕೆ 1,000 ಅಡಿ ಕೆಲಸ ಮಾಡ್ತೀನಿ ಅನ್ನೋದು ಕೆಪಾಸಿಟಿ ನನ್ಗಿದೆ. ಯಾಕೆಂದ್ರೆ 15-20 ಜನ ಕೆಲಸ ಮಾಡಿಸ್ತಿದ್ದನು, 10 ವರ್ಷ ಸರ್ವಿಸ್ ಇದೆ ನನ್ಗೆ ಅದ್ರಲ್ಲಿ. ನಾನೇನ್ ಇವತ್ತು ಹೋದ್ರೆ ಕೆಲಸ ಕೊಡಲ್ಲ ಅಂತ ಯಾರೇ ಇಲ್ಲ. ನಾನು ಇವತ್ತು ನಾನು ಮಾಡಿರೋ ಕೆಲಸ 15-20 ವರ್ಷದ ಇವತ್ತು ಎಷ್ಟೋ ಜನ ನಾನ್ ಬೇಕಾದ್ರೆ ಬಿಲ್ಡಿಂಗ್ ಹತ್ರ ಕರ್ಕೊಂಡು ಹೋಗ್ತೀನಿ, ತೋರಿಸ್ತೀನಿ ಬನ್ನಿ. ಅವ್ರು ಇವತ್ತು ಒಂದ್ ಸ್ಕ್ರೂ ಆಗ್ಲಿ ಒಂದ್ ಮಳೆ ಆಗ್ಲಿ ಇವತ್ತವರೆಗೂ ಕಿತ್ತೋಗಿಲ್ಲ. ನೀವ್ ಯಾಕೆ ಕೆಲಸ ಬಿಟ್ರಿ, ಇಂತ ಇಂತ ಒಳ್ಳೆ ಕೆಲಸ ಯಾಕೆ ಬಿಟ್ರಿ ನೀವು ಅಂತ ಎಷ್ಟೋ ಜನ ನನ್ನ ಬಿಲ್ಡಿಂಗ್ ಕೆಲಸ ಮಾಡಿರೋರು ಸಹ ಕೇಳ್ತಾರೆ ನಮ್ಮನ್ನ. ಅಂದ್ರೆ ನನ್ನ ಯೋಗ್ಯ ಇಲ್ಲಿತ್ತು, ಯೋಗ್ಯತೆ ಇಲ್ಲಿತ್ತು ನಂದು, ಮತ್ತೆ ನಾ ಜನಕ್ಕೆ ಸೇವೆ ಮಾಡೋ ಭಾಗ್ಯ, ಅದಕ್ಕಿಂತ ಮುಖ್ಯವಾಗಿ ತಾಯಿ ಪೂಜೆ ಮಾಡೋ ಸೇವೆ ಮಾಡೋ ಭಾಗ್ಯ ನಂಗೆ ಸಿಕ್ತಲ್ವಾ, ಈ ಜನ್ಮಕ್ಕೆ ಇನ್ನೇನ್ ಬೇಕಿತ್ತು ನನ್ಗೆ? ಹಣ ಬೇಡ, ಆಸ್ತಿ ಬೇಡ, ಅಂತಸ್ತು ಬೇಡ.